Hello hi friends, KP crazy ವರ್ಡ್ಸ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು Patrode ಅದರದ್ದು ಸಬ್ಜಿ ಈ ರೀತಿ ವಡೆ ಮಾಡೋದು ಯಾವ ರೀತಿ ಅಂತ ನೋಡೋಣ. ನಾನು ಮೊದಲಿಗೆ ಅದು ವಿಡಿಯೋ ಎಲ್ಲ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ. ಈಗ ಮೊದಲು ಹಿಟ್ಟು ಎಲ್ಲ ಕಲಸ್ಕೋಬೇಕು ಇದಕ್ಕೆ. ಅಂದರೆ ಹಸಿಬೇಳೆ ಹಿಟ್ಟನ್ನು ಬಜ್ಜಿ ಹಿಟ್ಟು ಅಂತ ಹೇಳ್ತೀವಲ್ಲ ಅದನ್ನು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಉಪ್ಪು, ಖಾರ, ಜೀರಿಗೆ, ಸ್ವಲ್ಪ ಅಜ್ವಾನ, ಗರಂ ಮಸಾಲ, ಜೀರಾ ಪೌಡರು ಮತ್ತು ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ನೆನೆಸಿಕೊಂಡು ಅದನ್ನು ನೀರು ಅದಕ್ಕೆ ಹಾಕ್ಕೋಬೇಕು. ಇವೆಲ್ಲ ರುಚಿಗೆ ತಕ್ಕಷ್ಟು ನೋಡಿ ಅದು ಎಲೆನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಪೇಸ್ಟ್ ಅಪ್ಲೈ ಮಾಡಿ ಅದನ್ನು ರೌಂಡಾಗಿ ಸುತ್ತಿ, ನಾನಿವಾಗ ಇದರಲ್ಲಿ ಹಿಟ್ಟನ್ನೆಲ್ಲ ಸುತ್ತಿದ ಮೇಲೆ ಈ ರೀತಿ ಬಾಯ್ಲ್ ಮಾಡೋಕ್ಕೆ ಒಂದು ನಿಮ್ಮ ಕಡೆ ಸ್ಟೀಮ್ ಮಾಡೋದು ಪಾತ್ರೆ ಇದ್ದರೆ ಅದರಲ್ಲಿ ಆದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಕುಕ್ಕರಲ್ಲಿ ಒಂದು 5ರಿಂದ 10 ನಿಮಿಷ ಸ್ಟೀಮ್ ಮಾಡ್ಕೋಬೇಕು ಅದನ್ನು. ಅದು ಸ್ಟೀಮ್ ಆದಮೇಲೆ ತೆಗೆದು ಈ ರೀತಿ ರೌಂಡಾಗಿ ಕಟ್ ಮಾಡಿ ಅವನ್ನೆಲ್ಲ ಕಟ್ ಮಾಡಿ ಸೈಡ್ಗೆ ಇಟ್ಕೋಬೇಕು. ಕಟ್ ಮಾಡಿದ ಮೇಲೆ ಈ ರೀತಿ ಒಗ್ಗರಣೆಯನ್ನು ಸೈಡಿಗೆ ಮತ್ತೊಮ್ಮೆ ಒಗ್ಗರಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾದ ಮೇಲೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಅವನ್ನ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಸೈಡಿಗೆ ಅವನ್ನ ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲ ಡೈರೆಕ್ಟು ನೀವು ನೋಡಿ ಈ ರೀತಿ ಬಂದಿದೆ ಬೆಂದ ಮೇಲೆ. ಅದನ್ನು ಪೇಸ್ಟೆಲ್ಲ ಹಚ್ಕೊಂಡು ಸ್ಟೀಮ್ ಮಾಡೋಕ್ಕಿಂತ ಮೊದಲೇ ಡೈರೆಕ್ಟ್ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ಇಲ್ಲ ನಮಗೆ ಜಾಸ್ತಿ ಆಯಿಲ್ದು ಇದು ಬೇಡ ಅಂದರೆ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಅದನ್ನು ಸ್ಟೀಮಲ್ಲಿ ಬಾಯ್ಲ್ ಮಾಡಿಕೊಂಡು ಈ ರೀತಿ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆಯಲ್ಲೇ ನಾವು ಪಲ್ಯ ಎಲ್ಲ ಹೆಂಗೆ ಒಗ್ಗರಣೆ ಹಾಕ್ತೇವಲ್ಲ ಆ ರೀತಿ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡು ಈ ರೀತಿ ಮಾಡ್ಬೋದು. ಮಾಡಿದರೂ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾನು ನೋಡಿದ್ದೆ, ಬಟ್ ಇಷ್ಟು ಚೆನ್ನಾಗಿರುತ್ತೆ ಅಂದ್ಕೊಂಡಿರಲಿಲ್ಲ. ಸ್ವಲ್ಪ ಉಪ್ಪು, ಹುಳಿ, ಖಾರ ಜಾಸ್ತಿ ಆದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದರೆ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದು 4-5 ದಿನ ಆದರೂ ಇಟ್ಕೊಂಡು ಇದಕ್ಕೆ ನೀರೇನು ಹಾಕಿರೋದಿಲ್ಲಲ್ಲ, ಹುಣಸೆ ಹಣ್ಣೆಲ್ಲ ಸ್ವಲ್ಪ ಜಾಸ್ತಿ ಇದು ಮಾಡಿಕೊಂಡು ಈ ಒಗ್ಗರಣೆಲಿನೂ ಪಲ್ಯಗತೆನೂ ಮಾಡ್ಕೋತಾರೆ, ಇಲ್ಲ ಫ್ರೈಗತಿ ಮಾಡಿಕೊಂಡು ಸೈಡಿಗಾದರೂ ಚಪಾತಿ ರೊಟ್ಟಿ ಅನ್ನದಲ್ಲಿ ಸೈಡಿಗಾದರೂ ತಿನ್ಬೋದು. ಟೇಸ್ಟ್ ನಿಜವಾಗ್ಲೂ ಸೂಪರ್ ಅಂದರೆ ಸೂಪರ್ ಇರುತ್ತೆ. ನಿಮಗೂ ಎಲ್ಲಾದರೂ ಇದು ಪತ್ರೋಲ್ ನನಗೆ ಅನ್ನೋಕ್ಕೆ ಬರ್ತಿಲ್ಲ ನೋಡಿ, Patrode ಪತ್ರೋಲೆ ಅದು ಎಲೆ ಸಿಕ್ಕರೆ ತೊಗೊಂಡು ಬಂದು ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ಫಸ್ಟ್ ಟೈಮ್ ಮಾಡೋಕ್ಕೆ ಸ್ವಲ್ಪ ಇದಾಗುತ್ತೆ, ಕೆಲಸ ಜಾಸ್ತಿ ಅನಿಸುತ್ತೆ. ಬಟ್ ಒಮ್ಮೆ ಮಾಡಿದ ಮೇಲೆ ಆಮೇಲೆ ನಿಜವಾಗ್ಲೂ ಅದು ಟೇಸ್ಟ್ ಎಲ್ಲ ಮಾಡಿ ತಿಂದಮೇಲೆ ಅಯ್ಯೋ ನಿಜವಾಗ್ಲೂ ಮಾಡಿದ್ದಕ್ಕೆ ಚೆನ್ನಾಗಿದೆ ಟೇಸ್ಟು. 2-3 ದಿನ ಅನ್ಕರ್ ಇಟ್ಕೊಂಡು ತಿನ್ಬೋದು, ಟೇಸ್ಟ್ ಇನ್ನೂ ಜಾಸ್ತಿ ಇದಾಗುತ್ತೆ. ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನೀವು ಒಮ್ಮೆ ನಿಮ್ಮ ಕಡೆ ಎಲ್ಲ ಸಿಕ್ಕರೆ ಈ ರೀತಿ ಎಲೆಗಳನ್ನು ತೊಗೊಂಡು ಬಂದು ಮಾಡಿ, ಚೆನ್ನಾಗಿದೆ. ಮತ್ತು ನಾನು ಪಾಲಕ್ ಪಲಾವ್ ಮಾಡಿದ್ದೆ. ಇದು ಕೂಡ ತುಂಬ ಈಸಿಯಾಗಿ ಇಂಟ್ರೆಸ್ಟು, ಇದು ಬೇಗನೆ ಮಾಡ್ಕೊಂಬಿಡ್ಬೋದು. ಏನಾದ್ರು ಮಾಡೋಕ್ಕೆ ಬೇಜಾರಾದಾಗ ಪಾಲಕ್ ಇರುತ್ತಲ್ಲ, ಅದನ್ನು ಸಣ್ಣ ಕಟ್ ಮಾಡಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕಿ ಅದು ಸಣ್ಣ ಕಟ್ ಮಾಡಿರೋಂಥ ಪಾಲಕನ್ನ ಎಣ್ಣೇಲಿ ಹಾಕಿ ಬಿಸಿ ಮಾಡ್ಕೋಬೇಕು. ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಅಕ್ಕಿನೂ ಅದ್ರ ಜೊತೆ ಹಾಕಿ ಉಪ್ಪು ಖಾರ ಎಲ್ಲ ಟೇಸ್ಟಿಗೆ ತಕ್ಕಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಒಂದು ವಿಜಿಲ್ ಹಾಗೆ ಮಾಡಿಸ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಪಲಾವು. ಇದು ನಾನು ಅದು Patrode ವಡೆ ಮಾಡಿದ್ದೆಲ್ಲ, ಅದ್ರ ಜೊತೆಗೆ ಅವತ್ತು ಸಾಂಬಾರು, ಮುದ್ದೆ, ರಾಗಿ ಮುದ್ದೆನ ಮಾಡಿಕೊಂಡು ಸ್ವಲ್ಪ ಟೇಸ್ಟ್ ಡೈಲಿ ರೊಟ್ಟಿ ಪಲ್ಯ ಈ ರೀತಿ ತಿಂತೇವೆ. ಒಂಥರ ಅವತ್ತು ಸ್ವಲ್ಪ ಚೇಂಜ್ ಇರಲಿ, ಚಳಿ ಎಲ್ಲ ಈ ರೀತಿ ಬಿಸಿ ಬಿಸಿ ತಿನ್ನೋಕ್ಕೆ ಇಷ್ಟ ಆಯಿತು. Thank you for watching.